ಎಲ್ಲರಿಗೂ ನಮಸ್ಕಾರ. ಕೆಲವೊಂದು ಸ್ಯಾರಿಗಳಾಗಿರ್ಬೋದು, ಡ್ರೆಸ್ಸಸ್ಗಳಾಗಿರ್ಬೋದು, ತುಂಬ ವರ್ಕ್ ಇರುವಂಥದ್ದು, ಹಾಗೆ ಸ್ವಲ್ಪ ಕಾಸ್ಟ್ಲಿ ಇರುವಂಥದ್ದು, ತುಂಬ ಹ್ಯಾಂಡ್ ವಾಶ್ ಮಾಡಿದ್ರೆ ಹಾಳಾಗುವಂಥ ಸೀರೆಗಳಿರ್ಬೋದು, ಡ್ರೆಸ್ಗಳಿರ್ಬೋದು, ಅಂಥ ಸೀರೆಗಳನ್ನು ನಾವು ವಾಶ್ ಮಾಡೋದಕ್ಕಾಗೋದಿಲ್ಲ. ಕೆಲವೊಂದು ಫಂಕ್ಷನ್ಗಳಿಗೆ ಉಟ್ಕೊಂಡು ಹೋಗ್ತೀವಿ, ಉಟ್ಕೊಂಡು ಬಂದು ಅದನ್ನು ಹಾಗೆ ಫೋಲ್ಡ್ ಮಾಡಿಟ್ಟರೆ ಕೆಲವೊಂದು ಸರ್ತಿ ಬೆವರಿನ ವಾಸನೆ ಇರ್ಬೋದು, ಹಾಗೆ ಸ್ವಲ್ಪ ಎಲ್ಲಾದರೂ ಗಲೀಜಾಗಿರುವಂಥದ್ದು ಇರ್ಬೋದು. ಅದನ್ನೆಲ್ಲ ನಾವು ಈಸಿಯಾಗಿ ಸ್ವಲ್ಪ ಸಹ ನೀರನ್ನು ಬಳಸದೆ ಹೇಗೆ ಕ್ಲೀನ್ ಮಾಡ್ಕೋಬೋದು, ಅದರಲ್ಲಿರುವಂಥ ಒಂದು ಬೆವರಿನ ವಾಸನೆ ಇರ್ಬೋದು, ಅದನ್ನೆಲ್ಲ ಹೇಗೆ ಕಡಿಮೆ ಮಾಡ್ಬೋದು ಅಂತ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಅದರ ಜೊತೆಗೆ ಇನ್ನೂ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ತೊಗೊಂಡಂಥ ಯಾವುದೇ ಒಂದು ಪಾತ್ರೆಗಳ ಮೇಲೆ ನೋಡಿ ಈ ರೀತಿ ಲೇಬಲ್ಸ್ ಇರತ್ತೆ. ಈ ಲೇಬಲ್ಸ್ನ ನಾವು ಹಾಗೆ ಯೂಸ್ ಮಾಡಿದ್ರೆ, ಲೇಬಲ್ಸ್ ಇರೋ ರೀತಿಯೇ ಯೂಸ್ ಮಾಡಿದ್ರೆ ಅಥವಾ ನೀರು ಹಾಕಿಬಿಟ್ರೆ ಮತ್ತು ನಮಗೆ ತೆಗಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹೊಸ್ದಾಗಿ ತಂದ ತಕ್ಷಣವೇ ನಾವು ಈ ಒಂದು ಐಡಿಯಾನ ಮಾಡ್ಬೋದು. ತುಂಬ ಈಸಿಯಾಗಿ ಆ ಲೇಬಲ್ನ ರಿಮೂವ್ ಮಾಡ್ಬೋದು. ಅಡುಗೆ ಮಾಡಿದಾಗ ಕುಕ್ಕರ್ ಬಿಸಿಯಾಗಿರೋದಿರ್ಬೋದು ಅಥವಾ ಯಾವುದೇ ಪಾತ್ರೆ ಬಿಸಿ ಇರುವಂಥ ಪಾತ್ರೆ ಇರ್ಬೋದು, ಅದ್ರ ಮೇಲೆ ನೋಡಿ ಈ ರೀತಿ ಒಂದು ಆ ಒಂದು ಲೇಬಲ್ ಇರುವಂಥ ಪಾತ್ರೆನ ಈ ರೀತಿ ಬಿಸಿ ತಾಗೋ ರೀತಿ ಇಟ್ಟು ಬಿಟ್ಬಿಡಿ. ನಂತರ ಅದನ್ನು ತೆಗೆದ್ಬಿಟ್ಟು ಇಲ್ಲಿ ನೋಡಿ, ಅದನ್ನು ತೆಗೆದು ಕೆಳಗಿಟ್ಟಿದ್ದೀನಿ ನೋಡಿ. ಆಲ್ರೆಡಿ ಸೈಡ್ಸಲ್ಲೆಲ್ಲ ಲೇಬಲ್ ಮೇಲಕ್ಕೆ ಎದ್ದಿದೆ. ಸೊ ಅದನ್ನು ಈಸಿಯಾಗಿ ನೋಡಿ ಈ ರೀತಿ ರಿಮೂವ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಈ ಲೇಬಲ್ ರಿಮೂವ್ ಮಾಡಿದ್ಮೇಲೆ ಆ ಗಮ್ಮು ಈಸಿಯಾಗಿ ಹೋಗುತ್ತೆ. ಅದ್ರ ಮೇಲೆ ನಾನು ಸ್ವಲ್ಪ ಪುಡಿ ಉಪ್ಪಿರುತ್ತಲ್ಲ ಅದನ್ನು ಹಾಕಿ ರಬ್ ಮಾಡ್ತೀನಿ. ನಾರ್ಮಲಾಗಿ ಪಾತ್ರೆ ತೊಳೆಯೋ ರೀತಿ ನಾವು ಕ್ಲೀನ್ ಮಾಡಿದ್ರೂ ಹೋಗುತ್ತೆ, ಬಟ್ ಇದೊಂದು ಈಸಿ ಮೆಥಡು. ಸ್ವಲ್ಪ ಸಾಲ್ಟನ್ನು ಅದ್ರ ಮೇಲೆ ಉದುರಿಸ್ಬಿಟ್ಟು ಸ್ಕ್ರಬ್ಬರ್ ತೊಗೊಂಡು ಈ ರೀತಿ ರಬ್ ಮಾಡಿ ಈಸಿಯಾಗಿ ಗಮ್ ರಿಮೂವ್ ಆಗುತ್ತೆ. ಲಾಸ್ಟಲ್ಲಿ ಒಂದು ಸರ್ತಿ ನಾರ್ಮಲಾಗಿ ಪಾತ್ರೆ ತೊಳೆಯೋ ರೀತಿ ತೊಳೆದ್ಬಿಟ್ರೆ ಆಯಿತು. ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಮೆಣಸಿನ್ಕಾಯನ್ನು ಕತ್ತರಿಸ್ತೀವಿ, ಯಾವುದಾದ್ರೂ ಅಡುಗೆಗಳಿಗೆ ಕತ್ತರಿಸ್ತಾ ಇರ್ತೀವಿ. ಈ ಕತ್ತರಿಸಾದಮೇಲೆ ಕೈಯೆಲ್ಲ ಆ ಒಂದು ಖಾರ ಆಗಿರುತ್ತೆ. ಅಕಸ್ಮಾತ್ ಮಕ್ಕಳಿರುವಂಥ ಮನೆ ಇರ್ಬೋದು, ಅರ್ಜೆಂಟಾಗಿ ನಾವೇ ಮುಖ ಏನಾದರೂ ತೊಳೆಯೋದಕ್ಕೋ ಅಥವಾ ನಾವು ಕಣ್ಣು ಮೂಗು ಏನಾದರೂ ಮುಟ್ಕೊಂಡ್ರೆ ಉರಿ ಆಗುತ್ತಲ್ವ, ಆ ರೀತಿ ಆಗಬಾರ್ದು ಅಂತಂದರೆ ಇಲ್ಲಿ ನೋಡಿ ಈ ಒಂದು ಈಸಿ ಮೆಥಡನ್ನು ಮಾಡಿ ನೋಡಿ. ಬರೀ ನೀರಲ್ಲಿ ತೊಳೆದ್ರೆ ಹೋಗೋದಿಲ್ಲ ಆ ಒಂದು ಖಾರ. ಹಾಗಾಗಿ ಕೈ ಮೇಲೆ ಒಂದು ಸ್ಪೂನಷ್ಟು ಮೊಸರನ್ನು ಹಾಕ್ಕೊಳ್ಳಿ. ಮೊಸರನ್ನು ಹಾಕ್ಕೊಂಡು ಈ ರೀತಿ ನೀಟಾಗಿ ರಬ್ ಮಾಡಿ. ಈ ರೀತಿ ಒಂದು 2ರಿಂದ 3 ಸರ್ತಿ ಕೈ ಮೇಲೆ ಒಂದು ಅರ್ಧ ಅರ್ಧ ಸ್ಪೂನಷ್ಟು, ಒಂದು ಸ್ಪೂನಷ್ಟು ಮೊಸರನ್ನು ಹಾಕ್ಕೊಂಡು ಈ ರೀತಿ ರಬ್ ಮಾಡಿ ತೊಳ್ಕೊಳ್ಳಿ ನೀಟಾಗಿ. ಖಾರ ಸ್ವಲ್ಪನೂ ಆಗೋದಿಲ್ಲ ನಿಮಗೆ ಈ ರೀತಿ ಮಾಡೋದ್ರಿಂದ. ಒಂದು 2ರಿಂದ 3 ಸರ್ತಿ ಈ ರೀತಿ ಮಾಡಲೇಬೇಕಾಗತ್ತೆ.
ಕೆಲವೊಂದು ಅಡುಗೆಗಳಿಗೆ ಹುಣಸೆ ಹಣ್ಣಿನ ರಸ ಬಳಸೋದ್ರಿಂದ ಇಮ್ಮಿಡಿಯೇಟ್ ನಮಗೆ ಹುಣಸೆ ಹಣ್ಣಿನ ರಸ ಬೇಕು ಅಂತಂದರೆ ಅದು ನೆನೆಬೇಕಾಗತ್ತೆ, ಅಂದ್ರೇ ಅದು ಚೆನ್ನಾಗಿ ರಸ ಬರೋದು. ಹಾಗಾಗಿ ಇಲ್ಲಿ ನೋಡಿ, ಏನಾದರೂ ಬಿಸಿ ಏನಾದರೂ ಬೇಯಿಸಿ ಇಟ್ಕೊಂಡಿರ್ತೀವಲ್ಲ, ಇವಾಗ ಸಾಂಬಾರ್ಗಿರ್ಬೋದು, ಇಲ್ಲಾಂದರೆ ಅನ್ನ ಮಾಡಿರ್ತೀರಲ್ಲ, ಅನ್ನ ಎಲ್ಲ ಮಾಡಿದ್ದಾದಮೇಲೆ ನೋಡಿ ಈ ರೀತಿ ಅದರೊಳಗಡೆ ಇಟ್ಟು ಕ್ಲೋಸ್ ಮಾಡಿಬಿಡಿ ಅದ್ರ ಮುಚ್ಚಳನ. ಒಂದೇ ಒಂದು 5 ನಿಮಿಷದ ಒಳಗೇ ನಮಗೆ ಈ ರೀತಿ ಚೆನ್ನಾಗಿ ಇಸ್ಕಿದ್ರೆ ರಸ ಬಂದುಬಿಡುತ್ತೆ. ಆ ರೀತಿ ಹುಣಸೆ ಹಣ್ಣು ಮೆತ್ತಗಾಗತ್ತೆ. ಸೊ ಇದು ಒಂದು ಈಸಿ ಮೆಥಡು, ಟ್ರೈ ಮಾಡಿ ನೋಡಿ. ನೆನೆಸಿಡೋದಕ್ಕೆ ತುಂಬ ಸಮಯ ಬೇಕಾಗಲ್ಲ. ಫಸ್ಟೇ ಹೇಳ್ದಂಗೆ ತುಂಬಾ ವರ್ಕ್ ಇರುವಂಥ ಸ್ಯಾರಿಗಳು, ಹಾಗೆ ಯಾವಾಗಲೂ ಒಂದು ಸರ್ತಿ ಉಟ್ಕೋತೀವಿ, ಹಾಗೆಯೇ ಏನೋ ಒಂದು 5 ನಿಮಿಷ ಹಿಂಗೆ ಉಟ್ಕೊಂಡೋಗಿ ಬಂದು ಬಿಚ್ಚಿ ಹಾಕ್ತೀವಿ ಅಂತಂದರೆ ಕೆಲವೊಂದು ಸರ್ತಿ ಏನಾದರೂ ಗಲೀಜಾಗಿರ್ಬೋದು, ಫಾಲ್ ಹತ್ರ ಇರ್ಬೋದು, ಅಥವಾ ಎಲ್ಲಾದರೂ ಸ್ಯಾರಿ ಮೇಲೆ ಗಲೀಜಾಗಿದ್ದರೆ ಈ ಮೆಥಡನ್ನು ನೀವು ಟ್ರೈ ಮಾಡ್ಬೋದು. ಬೆವರಿನ ವಾಸನೆ ಎಲ್ಲನೂ ಹೋಗುತ್ತೆ. ನಾನಿಲ್ಲಿ 1 ಸ್ಪೂನಷ್ಟು ಪೌಡರ್ ಹಾಕ್ಕೊಂಡಿದ್ದೀನಿ, 1 ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಈ ಎರಡನ್ನೂ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ದು ಆದಮೇಲೆ ಇದನ್ನು ನೋಡಿ ಈ ರೀತಿ ಕಾಫಿ ಟೀ ಸೋಸೋದಿರುತ್ತಲ್ಲ, ಅದನ್ನು ತಗೊಂಡು ನೋಡಿ ಈ ರೀತಿ ಸ್ವಲ್ಪ ಪೌಡರ್ನ ಹಾಕ್ಕೊಂಡು ಈ ರೀತಿ ಅದ್ರ ಮೇಲೆ ಪುಡಿನೆಲ್ಲ ಉದುರಿಸ್ಬೇಕು. ಇದನ್ನು ಬಳಸೋದ್ರಿಂದ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ ಅಂತ ನಾವು ಕೈಯಲ್ಲಿ ಮಾಡೋದಕ್ಕಿಂತ ಇದರಲ್ಲಿ ಉದುರಿಸಿದ್ರೆ ಚೆನ್ನಾಗಿರುತ್ತೆ. ಎಲ್ಲ ಕಡೆ ಸ್ಪ್ರೆಡ್ ಮಾಡಿದಾದಮೇಲೆ ಇದನ್ನು ಹಾಗೆ ಸ್ವಲ್ಪ ಹೊತ್ತು ಬಿಟ್ಬಿಡಿ. ಸ್ಯಾರಿ ಮೇಲಾಗಿರ್ಬೋದು, ಹಾಗೆ ಸ್ಯಾರಿಯ ಬ್ಲೌಸ್ಗಳಾಗಿರ್ಬೋದು, ತುಂಬ ಬೆವರಿನ ವಾಸನೆ ಎಲ್ಲ ಇರುತ್ತಲ್ಲ ಅಂಥ ಒಂದು ಬ್ಲೌಸ್ಗಳಿಗೂ ಅಷ್ಟೇ ಒಳಗಡೆ ಭಾಗಕ್ಕೆ ತಿರುಗಿಸ್ಬಿಟ್ಟು ನೀಟಾಗಿ ಪೌಡರು ಮತ್ತು ಅಡುಗೆ ಸೋಡಾನ ಈ ರೀತಿ ಸ್ಪ್ರೆಡ್ ಮಾಡಿ ಬಿಟ್ಬಿಡಬೇಕು. ಆಮೇಲೆ ನೋಡಿ ಈ ರೀತಿ ಒಂದು ಬಟ್ಟೆ ತೊಗೊಂಡು ಈ ರೀತಿ ಕಂಪ್ಲೀಟಾಗಿ ಅಲ್ಲಿರೋವಂಥ ಒಂದು ಪೌಡರು ಆ ಪುಡಿನೆಲ್ಲ ನೀಟಾಗಿ ಈ ರೀತಿ ಒರೆಸಿ ತೆಗೆದ್ಬಿಡಿ. ತುಂಬ ಚೆನ್ನಾಗಿ ಇದಾಗತ್ತೆ. ಪೌಡರು ಹಾಕಿರೋದ್ರಿಂದ ಸ್ಮೆಲ್ ಚೆನ್ನಾಗಿರುತ್ತೆ, ಅಡುಗೆ ಸೋಡಾ ಹಾಕಿರೋದ್ರಿಂದ ಆ ಬೆವರಿನ ವಾಸನೆ ಬೇರೆ ಸ್ಮೆಲ್ಲೆಲ್ಲ ಕಡಿಮೆ ಆಗತ್ತೆ. ಹಾಗೆ ಏನೇ ಗಲೀಜಿದ್ರೂ ಸಹ ನಾವು ಕ್ಲೀನ್ ಮಾಡ್ಕೋಬೋದು ಈ ರೀತಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಹೀಗೆ. ಇದೇ ರೀತಿ ನಾನು ಮುಂಚೆನೇ ಹೇಳ್ದಂಗೆ ಬ್ಲೌಸ್ಗೂ ಇದೇ ರೀತಿ ಮಾಡಿ ಒಳಗಡೆ ತಿರುಗಿಸ್ಬಿಟ್ಟು ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ನಂತರ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲಿ ತೋರಿಸ್ತಾ ಇರೋದು ಏನು ಗೊತ್ತಾ, ಬೆಡ್ ಮೇಲೆ ನೀವೇನಾದರೂ ಅಕಸ್ಮಾತ್ ಬೆಡ್ ಮೇಲೂ ಅಷ್ಟೇ ಬೆಡ್ನ ಆವಾಗವಾಗ ಎತ್ತಿ ಒಣಗಾಕೋದಕ್ಕೆ ಬಿಸಿಲು ಇಲ್ಲ, ಜಾಗ ಇಲ್ಲ ನಮಗೆ ಅಂತಂದರೆ ನಾನಿಲ್ಲಿ ಬೆಡ್ಶೀಟ್ ಮೇಲೆ ತೋರಿಸ್ತಾ ಇರೋದನ್ನು ನೀವು ಡೈರೆಕ್ಟಾಗಿ ಬೆಡ್ ಮೇಲೆ ಮಾಡಿ. ಬೆಡ್ ಮೇಲೆ ಈ ರೀತಿ ಕಂಪ್ಲೀಟಾಗಿ ಉದುರಿಸ್ಬಿಡಿ ಪೌಡರ್ನ. ನಂತರ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಅದಾದಮೇಲೆ ಪೌಡ್ರನ್ನೆಲ್ಲ ನೀಟಾಗಿ ಅದ್ರ ಮೇಲೆ ಸ್ಪ್ರೆಡ್ ಮಾಡಿ ಆಮೇಲೆ ಒರೆಸಿ ತೆಗೆದ್ಬಿಡಿ. ಅಕಸ್ಮಾತ್ ಏನಾದರೂ ಆ ಬೆಡ್ ಮೇಲೆ ನೀರು ಬಿದ್ದಿರೋದಿರ್ಬೋದು, ಸ್ಮೆಲ್ ಇರ್ಬೋದು, ಅದೆಲ್ಲ ನೀಟಾಗಿ ಹೋಗುತ್ತೆ. ಸ್ವಲ್ಪ ಸಹ ನಿಮಗೆ ಸ್ಮೆಲ್ ಅನಿಸೋದಿಲ್ಲ. ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ಅಂತ.